ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಜಿಲ್ಲಾ ಕುಷ್ಠರೋಗ ನಿವಾರಣಾ ಕಾರ್ಯಕ್ರಮ, ಕೋಲಾರ ಜಿಲ್ಲೆ ಕೋಲಾರ. ಸ್ಪರ್ಶ್ ಕುಷ್ಠರೋಗ ಜಾಗೃತಿ ಅಭಿಯಾನ, ಕುಷ್ಠಮುಕ್ತ ದೇಶ ನನ್ನ ಸ್ವಪ್ನ, ಜನವರಿ ಮೂವತ್ತರಿಂದ ಫೆಬ್ರವರಿ ಹದಿಮೂರರವರೆಗೆ. ತಿಳಿಬಿಳಿ ತಾಮ್ರವರ್ಣದ ಸ್ಪರ್ಶ ಜ್ಞಾನವಿಲ್ಲದ ಮಚ್ಚೆ ಇದ್ದಲ್ಲಿ ಕುಷ್ಠರೋಗವಿರಬಹುದು. ಕುಷ್ಠರೋಗಕ್ಕೆ ಬಹುವಿಧ ಔಷಧಿ ಚಿಕಿತ್ಸೆ ಎಲ್ಲ ಆರೋಗ್ಯ ಕೇಂದ್ರಗಳಲ್ಲಿ ಉಚಿತವಾಗಿ ದೊರೆಯುತ್ತದೆ. ಕುಷ್ಠರೋಗವನ್ನ ಪತ್ತೆ ಹಚ್ಚೋಣ, ಅಂಗವಿಕಲತೆ ದೂರ ಮಾಡೋಣ. ಕುಷ್ಠರೋಗದ ಬಗ್ಗೆ ಯಾವುದೇ ತಾರತಮ್ಯ ಹಾಗೂ ಭೇದ ಭಾವ ಬೇಡ. ಕುಷ್ಠರೋಗಿಗಳು ಶಾಪಗ್ರಸ್ತರಲ್ಲ ಅಥವಾ ಕಳಂಕಿತರಲ್ಲ. ಕುಷ್ಠರೋಗದ ವಿರುದ್ಧ ಹೋರಾಡೋಣ ಮತ್ತು ಕುಷ್ಠರೋಗವನ್ನ ಇತಿಹಾಸವಾಗಿಸೋಣ. ಹೆಚ್ಚಿನ ಮಾಹಿತಿಗಾಗಿ ಆರೋಗ್ಯ ಸಹಾಯವಾಣಿ ಒಂದು ಸೊನ್ನೆ ನಾಲ್ಕಕ್ಕೆ ಕರೆ ಮಾಡಿ ಅಥವಾ ಇಲಾಖಾ website W W dot K A R H F W dot government dot ಇನ್ಗೆ ಭೇಟಿ ನೀಡಿ. ಪ್ರಕಟಣೆ: ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ, ಕುಷ್ಠರೋಗ ವಿಭಾಗ, ಕೋಲಾರ ಜಿಲ್ಲೆ.
Audio Jungle.